ಐವತ್ತು ವರ್ಷಗಳಿಂದ ತಮ್ಮ ಜೀವವನ್ನು ಜೀವನವನ್ನು ಕನ್ನಡ ಚಿತ್ರರಂಗಕ್ಕಾಗಿ ಸಮರ್ಪಿಸಿಕೊಂಡು ಅವರ ಚಿತ್ರವನ್ನು ನೋಡಿದ್ರೆ ಎಂಟರ್ಟೈನ್ಮೆಂಟ್ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಚಿಂತನೆಗೆ ಹಚ್ಚೋ ಕಡೆ ಹೆಚ್ಚು ಗಮನವನ್ನು ಕೊಟ್ಟಿರುವಂಥವ್ರು. ಬಹಳ ಹೆಮ್ಮೆ ಅನಿಸುತ್ತೆ. ಇಪ್ಪತ್ತೇಳು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು, ಇಪ್ಪತ್ತೈದು ರಾಷ್ಟ್ರ ಪ್ರಶಸ್ತಿಗಳು, ನಲವತ್ತಾರು ರಾಜ್ಯ ಪ್ರಶಸ್ತಿಗಳು. ಒಂಚೂರು ಚಪ್ಪಾಳೆ ಬರಬೇಕು ಜೋರಾಗಿ. ನಲವತ್ತಾರು ರಾಜ್ಯ ಪ್ರಶಸ್ತಿಗಳನ್ನು ಅವರು ಪಡ್ಕೊಂಡಿದ್ದಾರೆ. ವೈಯಕ್ತಿಕವಾಗಿ ರಾಷ್ಟ್ರಪತಿಗಳ ಪದಕ ಹದಿನೈದು ಬಾರಿ ದೊರೆತಿದೆ ಅವರಿಗೆ. ರಾಜ್ಯ ಪ್ರಶಸ್ತಿ ಹದಿಮಾರು ಹದಿಮೂರು ಬಾರಿ, ರಾಷ್ಟ್ರಪತಿಗಳ ಸ್ವರ್ಣ ಕಮಲ ಪ್ರಶಸ್ತಿಯನ್ನು ನಾಲ್ಕು ಬಾರಿ ಪಡೆದ ನಾಲ್ವರು ಭಾರತೀಯ ನಿರ್ದೇಶಕರಲ್ಲಿ ನಮ್ಮ girish kasaravalli ಸರ್ ಅವರು ಕೂಡ ಒಬ್ಬರು ಅನ್ನೋದೇ ನಮಗೆ ಹೆಮ್ಮೆ. ಅದೆಲ್ಲದಕ್ಕೂ ಕಿರೀಟವಿದ್ದಂತೆ ಅವರಿಗೆ ಪದ್ಮ ಪ್ರಶಸ್ತಿ ಬಂದಾಗ ನಾವೆಲ್ಲರೂ ಕೂಡ ಬೀಗಿದ್ವಿ. ನಮ್ಮ ಹೆಮ್ಮೆಯ ಕರ್ನಾಟಕದ ಕುಡಿ, ಹೆಮ್ಮೆಯ ನಿರ್ದೇಶಕರು ಡಾಕ್ಟರ್ ಪದ್ಮಶ್ರೀ ಪುರಸ್ಕೃತರಾದಂಥ ಡಾಕ್ಟರ್ girish kasaravalli ಅವರನ್ನು ಒಂದು ಜೋರಾದ ಚಪ್ಪಾಳೆ. It's A kind request, ಎಲ್ಲರೂ ಎದ್ದು ನಿಂತು ಒಂದು ಜೋರು ಚಪ್ಪಾಳೆ ಮುಖೇನ ಬರ್ಮಾಡ್ಕೊಳ್ಬಹುದಾ? ಅವರ ಪ್ರೀತಿಯ ನುಡಿಗಳನ್ನು ಕೇಳೋಣ ಈಗ. Sir.
Thank you thank you ಎಲ್ರಿಗೂ ನಮಸ್ಕಾರ. ಇವತ್ತು ಭಾಳ ಒಂದು ಒಳ್ಳೆಯ ಸಂದರ್ಭ ಅಂತ ಹೇಳಿದೆ. ಡಾಕ್ಟರ್ ನಮ್ಮ ಸಿ ಪುಸ್ತಕದ ಬೆ ಬೆನ್ನೆಲುಬಾಗಿದ್ದಂಥ ಡಾಕ್ಟರ್ ವಿಜಯಮ್ಮ ಅವರ ಹುಟ್ಟುಹಬ್ಬ ಅಂತ. ಹಾಗಾಗಿ ಹ್ಯಾಪಿ ಬರ್ತ್ಡೇ ವಿಜಯಮ್ಮ. ಈ ಪುಸ್ತಕ ಬರೋದಕ್ಕೆ ನಿಜವಾದ ಕಾರಣ ಗೋಪಾಲಕೃಷ್ಣ ಪೈಗಳು. ಅವರ ಒತ್ತಾಸ ಇಲ್ಲದೇ ಇದ್ದರೆ ಬಹುಶಃ ಈ ಸಿನಿಮಾ ಈ ಪುಸ್ತಕ ಮಾಡ್ತಾ ಇರಲಿಲ್ಲ. ಹಾಗಾಗಿ ಈ ಪುಸ್ತಕದ ಏನಾದರೂ ಸಾಧನೆ ಇದ್ದರೆ ಅದು ಅದರ ಪೂರ್ಣ ಇದು ಗೋಪಾಲಕೃಷ್ಣ ಪೈಗಳಿಗೆ ಹೋಗಬೇಕು. ಈ ಬಿಂಬ ಬಿಂಬನ ಥರದ ಒಂದು ಪುಸ್ತಕ ಕನ್ನಡದಲ್ಲಿ ಬರಬೇಕು ಅಂತ ನನಗೆ ಬಹಳ ದಿವಸಗಳ ಆಸೆ ಇತ್ತು. ಅದು ಎಲ್ಲರಿಗೂ ಹಂಚ್ಕೋತಾ ಇದ್ದೆ. ಏಕೆಂತಂದರೆ ಕನ್ನಡದಲ್ಲಿ ಸಿನಿಮಾ ನಟರ ಕುರಿತು, ಸಿನಿಮಾ ನಿರ್ದೇಶಕರ ಕುರಿತು, ಸಿನಿಮಾ ಸಂಗೀತ ನಿರ್ದೇಶಕರ ಕುರಿತು ಪುಸ್ತಕಗಳು ಬರುತ್ತೆ, ಅದರದ್ದು ಅವರ ಆತ್ಮಕಥನವಾಗಿರುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಸಿನಿಮಾ ಬಗ್ಗೆ ಬರೆಯುವಾಗ ಸಿನಿಮಾದ ಸಾಮಾಜಿಕ ಮತ್ತು ರಾಜಕೀಯ ಇದೇನಿದೆ, ಪರಿವೇಶ ಏನಿದೆ ಅದರ ಬಗ್ಗೆ ಕುರಿತು ಬರೀತಾ ಇರ್ತಾರೆ. ಆದರೆ ಸಿನಿಮಾ ಕಟ್ಟುವ ಕಲೆ ಇದೆಯಲ್ಲ, ಅದರ ಬಗ್ಗೆ ಪುಸ್ತಕಗಳು ಬರಬೇಕು ಅಂತ. ಇದನ್ನು ಯಾಕೆ ನಾನು ಮತ್ತೆ ಮತ್ತೆ ಹೇಳ್ತಿದ್ದೆ ಎಲ್ಲರಿಗೂ ಅಂತಂದರೆ, ನಾನು ಒಂದು ಮೂರು ವರ್ಷ ಪುಣೆ ಇನ್ಸ್ಟಿಟ್ಯೂಟ್ನಲ್ಲಿ ನಿರ್ದೇಶನ ವಿಭಾಗದಲ್ಲಿ ಕಲಿತು ಸಿನಿಮಾ ಕಟ್ಟುವ ಕಲೆಯ ಬಗ್ಗೆ ಬಹಳ ವಿಶೇಷವಾದ ಪಠ್ಯಗಳನ್ನೆಲ್ಲ ಓದಿ ಒಂದು ರೀತಿಯ ಅಭಿಪ್ರಾಯವನ್ನು ರೂಪಿಸ್ಕೊಂಡಿದ್ದಲ್ಲ. ಕನ್ನಡದ ಸುಮಾರು ಜನ ನಿರ್ದೇಶಕರ ಕೃತಿಗಳನ್ನು ನೋಡ್ತಾ ಇರುವಾಗ ನನಗೆ ಅನ್ಸೋದೇನು ಅಂತಂದರೆ, ಅಂಥ ಅವರಿಗೂ ಈ ತರಹದ ಒಂದು ಸವಲತ್ತು ಸಿಕ್ಕಿದ್ದಿದ್ದರೆ ಬಹುಶಃ ಅವರು ಇನ್ನೂ ಒಳ್ಳೆಯ ಕೃತಿಗಳನ್ನು ಮಾಡೋದು ಸಾಧ್ಯತೆ ಇತ್ತು ಅಂತ. ಪುನಃ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ನಮಗಿದ್ದ ದೊಡ್ಡ ಅಡ್ವಾಂಟೇಜ್ ಏನಾಯಿತು ಅಂತಂದರೆ, ನಾನು ಓದ್ತಾ ಇರುವಾಗ ನಾವು ಪ್ರತಿದಿನ ಎರಡು ಸಿನಿಮಾಗಳನ್ನು ನೋಡ್ತಾ ಇತ್ತು. ಸಂಜೆ ಹೊತ್ತು ಕ್ಲಾಸಿಕ್ಸು, ರಾತ್ರಿ ಕಂಟೆಂಪ್ರರಿ ಸಿನಿಮಾ. ಇದಲ್ಲದೆ ಕ್ಲಾಸ್ ಅವರ್ಸ್ನಲ್ಲಿ ಕ್ಲಾಸಿಕ್ಸನ್ನು ಬಿಡಿ ಬಿಡಿಯಾಗಿ ನೋಡಿ ಅದರ ಬಗ್ಗೆ ಅರ್ಥ ಮಾಡ್ಕೊಳ್ತಾ ಇತ್ತು. ಅದನ್ನು ಎರಡು ಥರದಲ್ಲಿ ಅರ್ಥ ಮಾಡ್ಕೊಳ್ತೀವಿ. ಒಂದು, ಕಥೆ ಹೇಳುವ ರಾಜಕೀಯ ಮತ್ತು ಸಾಂಸ್ಕೃತಿಕ ಸೈದ್ಧಾಂತಿಕ ನಿಲುವುಗಳೇನು ಅಂತ, ಅದು ಯಾವ ರೀತಿ ನಮ್ಮ ಇರುವಿಕೆಯ ಬಗ್ಗೆ ಒಳನೋಟ ಕೊಡುತ್ತೆ ಅನ್ನೋದು ಒಂದು. ಇನ್ನೊಂದು ಬಹಳ ವಿಶಿಷ್ಟವಾದದ್ದು, ಇದು ಬರೀ ಫಿಲ್ಮ್ ಸ್ಕೂಲ್ನಲ್ಲಿ ಮಾತ್ರ ಕೊಡೋದಕ್ಕೆ ಸಾಧ್ಯ ಆಗೋದು ಏನು ಅಂತಂದರೆ, ಕಟ್ಟುವ ಕ್ರಮವನ್ನು ಅವ್ರು ನಮಗೆ ಕಲಿಸ್ತಾ ಇದ್ರು. ನಾವು ಹೊರಗಡೆ ನಿಂತರೆ ನಮಗೆ ಕಟ್ಟುವ ಕ್ರಮ ಕಲಿಯೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಒಂದು ಫಿಲ್ಮ್ ಸ್ಕೂಲ್ನಲ್ಲಿದ್ದ ಏನಾಗುತ್ತೆ ಅಂತಂದರೆ, ಇದು ನನ್ನ ಬರೀ ಪುಣೆ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲ, ಎಲ್ಲ ಫಿಲ್ಮ್ ಸ್ಕೂಲ್ನಲ್ಲಿ ಇದನ್ನು ಮಾಡ್ತಾರೆ. ಏನಂತಂದರೆ, ಒಂದೊಂದೇ ಯಾವ್ದಾದ್ರು ಒಂದು ಚ ಸಿ ಇಷ್ಟವಾದ ಸಿನಿಮಾ ತಗೊಂಡು ಅದರ ಒಂದು ದೃಶ್ಯವನ್ನು ತಗೊಂಡು ಆ ದೃಶ್ಯ ಯಾಕೆ ಮತ್ತು ಎಲ್ಲಿ ಯಶಸ್ವಿ ಆಗುತ್ತೆ ಅನ್ನೋದು ಹುಡಿ ಹುಡ್ಕೋದು. ಅದು ಬರೀ ಪುನಃ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲ, ನನಗೆ ಭಾಳ ಈ ಪುಸ್ತಕ ಬರೆಯೋದಕ್ಕೆ ಬಹಳ ಪ್ರೇರಣೆ ಕೊಟ್ಟಂಥ ಕೆಲವು ಸೀರೀಸ್ ಇದೆ. ಒಂದು ಡೈರೆಕ್ಟರ್ ಆನ್ ಡೈರೆಕ್ಷನ್ಸ್, ಒಂದು film makers on film making, ಹಾಗೆ ಮೂವಿ ಮೇಕರ್ಸ್ ಮಾಸ್ಟರ್ ಗೈಡ್ ಅಂತ ಒಂದು ಸೀರೀಸ್ ಇದೆ. ಆ ಮೂವಿ ಮೇಕರ್ಸ್ ಮಾಸ್ಟರ್ ಗೈಡ್ನಲ್ಲಿ ಒಬ್ಬ ನಿರ್ದೇಶಕ ಒಂದು ಮಾತು ಹೇಳ್ತಾನೆ, ಭಾಳ ಚೆನ್ನಾಗಿದೆ. ಒಂದೊಂದು ಸಿನಿಮಾ ಮಾಡ್ತಾ ಇದ್ದಂತೆ, ಒಂದು ದೃಶ್ಯ ಕಟ್ಟಬೇಕಿತ್ತು ಅಂತ. ಏನು ಮಾಡಿದ್ರು ಅದು ಗಟ್ಟಿ ಬರ್ತಿರಲಿಲ್ಲ. ಸಿನಿಮಾ ಮಾಡ್ತಾ ಇದ್ದಂತೆ ಈ ಹಾಲಿವುಡ್ನಲ್ಲಿ ಒಂದು ಅಡ್ವಾಂಟೇಜ್ ಇರುತ್ತೆ, ನಮಗಿಲ್ಲ ಅಡ್ವಾಂಟೇಜ್. ಶೂಟ್ ಮಾಡೋದು, ಎಡಿಟ್ ಮಾಡೋದು, ಚೆನ್ನಾಗಿ ಬರಲಿಲ್ಲ ಅಂತಂದ್ರೆ ಮತ್ತೆ ವಾಪಸ್ ಹೋಗೋದು, ಶೂಟ್ ಮಾಡೋದು, ನಮಗೆ ಅದು ಆ ಸವಲತ್ತು ನಮ್ಮ ಹತ್ರ ಇಲ್ಲ. ಅವ್ನು ಹಾಗೆ ಮಾಡಿದಂತೆ ಮಾಡಿದಂತೆ ಬರಲೇ ಇಲ್ವಂತೆ. ಕೊನೆಗೆ ಒಬ್ಬ ಸಹ ನಿರ್ದೇಶಕನ ಕೇಳಿ, ಮತ್ತೊಬ್ಬ ನಿರ್ದೇಶಕನ ಕೇಳಿದಂತೆ, ಅದಕ್ಕೆ ಒಂದು ಕೆಲಸ ಮಾಡು, ಇದೇ ಥರದ ಒಂದು ಸೀನು, ಒಂದು ಮಾಸ್ಟರ್ ಫಿಲ್ಮ್ ಮೇಕರ್ಸ್ ಒಂದು ಸೀನ್ ಹೇಳ್ತಾರೆ, ವಿಲಿಯಂ ಮಿಲ್ಲರಲ್ಲಿ ಇದೇ ಥರದ ಒಂದು ಸೀನ್ ಇದೆ ಇಂಥ ಫಿಲ್ಮಲ್ಲಿ, ಅದನ್ನು ಹಾಕ್ಕೊಂಡು ಶಾರ್ಟ್ ಬೈ ಶಾರ್ಟ್ ಅನಲೈಸ್ ಮಾಡ್ಕೊ, ಅವಾಗ ನಿನಗೆ ಗೊತ್ತಾಗುತ್ತೆ ನೀನು ಎಲ್ಲಿ ಸೋಲ್ತಾ ಇದೆಯಾ, ಅವನು ಎಲ್ಲಿ ಗೆಲ್ತಾ ಇದ್ದಾನೆ ಅಂತ. ಯಾಕಂದರೆ ಅದು ಯಾವುದೋ ಒಂದು ಕ್ಯಾಮ್ರಾ ಮೂವ್ಮೆಂಟ್ ಇರ್ಬೋದು, ಅದು ಯಾವುದೋ ಒಂದು ಮ್ಯೂಸಿಕ್ ಸ್ಕೋರ್ ಇರ್ಬೋದು, ಯಾವುದೋ ಒಂದು ಸಣ್ಣ ಬಾಡಿ ಗೆಸ್ಚರ್ಸ್ ಇರ್ಬೋದು, ಅದು ವರ್ಕ್ ಆಗಿರುತ್ತೆ. ನಿನ್ನ ಕಟ್ಟುವ ಕ್ರಮದಲ್ಲಿ ಅದು ಮಿಸ್ ಆಗ್ತಾ ಇದೆ.
ಈ ತರಹದ ಒಂದು ಶೈಕ್ಷಣಿಕ ಒಂದು ಇದು ನಮ್ಮ ಪೂನಾ ಇನ್ಸ್ಟಿಟ್ಯೂಟಲ್ಲಿ ಸಿಗ್ತಾ ಇತ್ತು. ನಿಮಗೆ ಆಶ್ಚರ್ಯ ಆಗ್ಬೋದು, ಪ್ರೊಫೆಸರ್ ಬಹದ್ದೂರ್ ಅವರು ಪಾಠ ಮಾಡ್ತಿರುವಾಗ ಒಂದು ನಿಮಿಷ ಅವರ್ ಡೈಲಿ ಬ್ರೆಡ್ ಅನ್ನೋ ಒಂದು ಫಿಲ್ಮ್ ಇತ್ತು. ಅದು ಒಂದೂವರೆ ನಿಮಿಷದ ಒಂದು ಸೀನ್ ತಗೊಂಡು ಸುಮಾರು ಮೂರು ವಾರ ಅದನ್ನೇ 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 ಪಾಠ ಮಾಡ್ತಾಯಿದ್ರು. ಇಲ್ಲಿ ನೋಡಿ, ಇಲ್ಲಿ ಕ್ಯಾಮ್ರಾ ಹೆಂಗೆ ಹೋಗುತ್ತೆ, ಇಲ್ಲಿ ಕಂಪೋಸಿಷನ್ಸ್ ಹೇಗೆ ವರ್ಕ್ ಆಗುತ್ತೆ ಅಂತ. ಇದು ಪ್ರತಿ ಫಿಲ್ಮ್ಗಳಿಗೂ ಅರ್ಥ ಮಾಡಿದಾಗ ನಮಗೇನಾಗುತ್ತೆ ಅಂತಂದರೆ, ಓ, ಈ ದೃಶ್ಯದಲ್ಲಿ ಈ ತರಹದ ಒಂದು ಕಂಪೋಸಿಷನ್ ವರ್ಕ್ ಆಗ್ತಾ ಇದೆ, ಆ ಅನುಭವ ನಮಗೆ ಬರೋದಕ್ಕೆ ಈ ಕಂಪೋಸಿಷನ್ಸ್ ವರ್ಕ್ ಆಗಿದೆ, ಈ ಮೂಮೆಂಟ್ ವರ್ಕ್ ಆಗಿದೆ, ಅಥವಾ ಈ ಲೆನ್ಸಿಂಗ್ ವರ್ಕ್ ಆಗಿದೆ. ಇದಕ್ಕೂ ನಿಮ್ಮ ಒಟ್ಟಾರೆ ಏನೋ ಸಿನಿಮಾದ ಇದಕ್ಕೂ ಸಂಬಂಧ ಇಲ್ಲ. ಸಿನಿಮಾ ಕಟ್ಟಿಕೊಡುವ ಒಂದು ಇದಿರುತ್ತಲ್ಲ ದೃಷ್ಟಿ, ಇದು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಆದರೆ ಅನುಭವವನ್ನು ಹೇಗೆ ಕಟ್ಕೊಡ್ಬೇಕು ಅನ್ನೋದು ಅರ್ಥವಾಗುತ್ತೆ. ನಾನು ಎಲ್ಲರಿಗೂ ಹೇಳ್ತಿರೋದು, ಇವತ್ತು ನಿಮಗೆಲ್ಲರಲ್ಲೂ ನಿಮಗೆ ವಿಡಿಯೋ ಇದೆ, ಡಿ ವಿ ಡಿ ಇದು ಸೀನ್ಸ್ ಫಿಲ್ಮ್ ಸಿಕ್ಕತ್ತೆ. ಒಂದು ಫಿಲ್ಮ್ ಇಷ್ಟ ಆದರೆ ಸುಮ್ಮನೆ ನೋಡ್ಬಿಟ್ಟು ಇಷ್ಟ ಆಯಿತು ಅಂತ ಹೇಳಿ, ಅಥವಾ ಅದರ ತಾತ್ವಿಕ ಪರಿವೇಶಗಳನ್ನು ಮಾತ್ರ ಕಟ್ತಾ ಕೂತ್ಬಿಡಿ. If you are a film maker, ನೀವು ಯಾವ ದೃಶ್ಯ ಇಷ್ಟ ಆಯಿತು ಅಂತ ನೋಡಿಕೊಂಡು ಆ ದೃಶ್ಯವನ್ನು ಹೇಗೆ ಕಟ್ಟಿದ್ದಾನೆ ಅಂತ ಪೆನ್ ಆ್ಯಂಡ್ ಪೆನ್ ಹಾಕ್ಕೊಂಡು first shot, shot number one, camera trolleys, ಸಾಕಷ್ಟೆ. Camera number two, close up shot of a X Y Z. Camera three, cut from the cut from the reverse angle. ಹೀಗೆಲ್ಲ ಬರ್ಕೋತಾ ಹೋದರೆ ಯಾವ ತರಹದ ಕಟ್ಟುವ ಕ್ರಮ ಈ ದೃಶ್ಯವನ್ನು ಹರಳುಗಟ್ಟಿಸಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ನಾಲ್ಕು ಸಲ ಮಾಡಬೇಡಿ, ಇದು ನಿಮ್ಗೆ ಗೊತ್ತಾಗೋಗ್ಬಿಡುತ್ತೆ. ನಾನು ನಮ್ಮೆಲ್ಲ ಫ್ರೆಂಡ್ಸ್ಗೆ ಹೇಳೋದು, ಸಿನಿಮಾ ಈ ಥರನೇ ಕಟ್ಟಬೇಕು, ಈ ಥರದ್ದೇನೋ ಒಂದು ಕೆಲಸ ಮಾಡಬೇಕು ಅಂತ ಹೇಳಿ. ನನ್ನ ಮುನ್ನುಡಿಯಲ್ಲಿ ಇದನ್ನು ಬರ್ತೀನಿ. ಇಂಥ ಒಂದು ಪ್ರಯತ್ನವನ್ನು ಡಾಕ್ಟರ್ ವಿಜಯ್ ಅವರು ಮಾಡಿದರು, ಸಂವಾದದಲ್ಲಿ ಮಾಡಿದರು. ನಮಗೆ ಅವಾಗ ಅವ್ರು ನನ್ನನ್ನೇ ಕೇಳಿದರು, ಸಿನಿಮಾ ಮಾಡುವಾಗ ನೀವು ಬನ್ನಿ ಅಂತ. ನಾನು ಮತ್ತು ರಾಮಚಂದ್ರ ಐತಾಳರು ಹೋಗಿದ್ವಿ. ನಮಗೆ ಭಾಳ ಆಶ್ಚರ್ಯ ಆಗಿದ್ದೇನು ಅಂತಂದರೆ, ಈ ವಿವರಗಳನ್ನು ಕೇಳ್ತಾ ಇದ್ದೆ ತುಂಬ ಜನಕ್ಕೆ ಅದರ ತಾತ್ವಿಕವಾದಂಥ ಅಂಶಗಳನ್ನು ಹೇಳೋದಕ್ಕೆ ಅವ್ರಿಗೆ ಯಾರಿಗೂ ಗೊತ್ತೇ ಇರ್ತಿಲ್ಲ. ಆ ಲೆನ್ಸನ್ನು ಯಾಕೆ ಬಳಸ್ತಾ ಇದ್ದೀರಿ ಅಂತಂದರೆ, ಹಾಂ ನಾನು thirty five thirty two M M ಕೇಳಿದೆ, ಅವರು ಸೆವೆನ್ ಏನೋ ಅದಿರಲಿಲ್ಲ, ಅದಕ್ಕೆ ಫಿಫ್ಟಿ ಎಮ್ ಎಲ್ ಶೂಟ್ ಮಾಡಿದೆ. ಕ್ಯಾಮ್ರಾ ಇರೋದಕ್ಕೆಲ್ಲ ಒಂದು ಸಲ ಕೇರಳದಲ್ಲಿ ಜೂರಿಯಾಗಿ ಹೋಗಿದ್ದೆ. ಪ್ರತಿ ಶಾಟು ಬಿಗಿನಿಂಗು ಕ್ಯಾ ಕ್ರೇನ್ ಹಿಂಗೆ ಶುರು ಆಗುತ್ತೆ, ಮೇಲೆ ಹೋಗುತ್ತೆ, ಆಮೇಲೆ ಸೀನ್ ಹೋಗುತ್ತೆ, ಕ್ರೇನ್ ಕೆಳಗೆ ಬರುತ್ತೆ. ನಾನು ನನ್ನ ಅವತ್ತು ಜೂರಿ ಮೆಂಬರಾಗಿ ಸನ್ನಿ ಜೋಸೆಫ್ ಇದ್ದರು. ನಾನು ಕೇಳಿದೆ, ಸನ್ನಿ ಏನು ಅರ್ಥ ಆಗ್ತದೆ, ಏನಾಗ್ತಾಯಿದೆ ಇದು, ಏನು ಫಿಲಾಸಫಿ ಇದು ಕೇಳಿದೆ. ಫಿಲಾಸಫಿ ಇಲ್ಲ, ಏನೂ ಇಲ್ಲ, ಮಣ್ಣು ಇಲ್ಲ, ಅದು ಪ್ಯಾಕೇಜಲ್ಲಿ ಬರುತ್ತೆ ಅಂತ. ನೀವು ಕ್ಯಾಮ್ರಾ ಬುಕ್ ಮಾಡಿದರೆ ಅದ್ರ ಜೊತೆ ಕ್ರೇನು ಬರುತ್ತೆ, ಕ್ರೇನ್ ಬಂದಿದೆಯಲ್ಲ, ಸೊ ಸೊ ಮೇಲೆ ಹೋಗುತ್ತೆ, ಕೆಳಗೆ ಹೋಗುತ್ತೆ, ಮೇಲೆ ಹೋಗುತ್ತೆ. ಹೇಳಿದೆ, ಹೀಗಲ್ಲ ಸಿನಿಮಾ ಮಾಡೋದು.
ಸೊ ಇದು ಹಾಗಲ್ಲ ಅಂತ ಅನ್ಬೇಕಾದ್ರೆ ನಿಮ್ಗೆ ಅದು ಯಾವುದು ನಿಜವಾದ ನುಡಿಗಟ್ಟು ಅಂತ ನಿಮ್ಗೆ ಗೊತ್ತಾಗುತ್ತೆ. ಈ ನುಡಿಗಟ್ಟಿನ ಪರಿಚಯ ಮಾಡಿಸೋದು ನಮಗೆ ಪೂನಾ ಇನ್ಸ್ಟಿಟ್ಯೂಟ್ನಲ್ಲಿ ಆದ ದೊಡ್ಡ ಬೆಳವಣಿಗೆ, ಒಳ್ಳೆಯ ಬೆಳವಣಿಗೆ. ಇನ್ಫ್ಯಾಕ್ಟ್ ನಾನು ನನ್ನ ಇದರಲ್ಲಿ ಮುನ್ನುಡಿಯಲ್ಲಿ ಬರೆದಿದ್ದೀನಿ, ರಶೋಮೋನ್ ಸಿನಿಮಾ ಹಾಕ್ತಾ ಪ್ರೊಫೆಸರ್ ಬಹದ್ದೂರ್ ಒಂದು ಮಾತು ಹೇಳ್ತಾಯಿದ್ರು. ರಶೋಮನ್ ರಶೋಮನ್ನಲ್ಲಿ ಬಿಗಿನಿಂಗ್ನಲ್ಲಿ ರಶೋಮನ್ ಗೇಟ್ನಲ್ಲಿ ಒಂದಷ್ಟು ಘಟನೆ ನಡೆಯುತ್ತೆ, ಆಮೇಲೆ ವುಡ್ ಕಟರ್ಸು ಕಾಡಿಗೆ ಹೋಗ್ತಾನೆ. ಅವ್ರು ಹೇಳ್ತಾ ಇದ್ದಾರೆ ರಾಶೋಮನ್ ಗೇಟ್ನಲ್ಲಿ ಎಲ್ಲ triangle compositions, static camera. Next ಎಲ್ಲೂ ಟ್ರಯಾಂಗಲ್ ಶೇಪ್ ಇಲ್ಲ, ಟ್ರಯಾಂಗಲ್ ಕಂಪೋಸಿಷನ್ ಇಲ್ಲ, ಬರೀ ಟ್ರಾಲಿ ಶಾಟ್ಸ್ ಇದೆ. ಅದು ಒಂದು ಥರದ ಅನುಭವವನ್ನು ನಿಮ್ಮಲ್ಲಿ ಸೃಷ್ಟಿ ಮಾಡ್ತಾ ಇದೆ. ನೋಟಿಸ್ ಮಾಡಿದ್ದೀರಾ? ಅದನ್ನ ನೋಟಿಸ್ ಮಾಡಿರಲ್ಲ. ಹೀಗೆ ಯಾರು ಹೇಳಿದಾಗ ಓಹೋ ಹೀಗೆಲ್ಲ ಮಾಡಿದ್ದಾರೆ ಅವರು, ಸೊ ಅಂದರೆ ಈ ಥರದಲ್ಲಿ ಅನುಭವ ಹುಟ್ಟುತ್ತೆ ಅಂತ, ಚಿಂತನೆ ಹುಟ್ಟೋದಲ್ಲ, ಅನುಭವ ಹುಟ್ಟೋದು. ಇಲ್ಲಿ ಎರಡು ನಾವು ಗಮನಿಸ್ತಾ ಇರಬೇಕು. ಸಿನಿಮಾದಲ್ಲಿ ಮೊದಲು ಅನುಭವ ಹುಟ್ಟುತ್ತೆ, ಆ ಹು ಅನುಭವದಿಂದ ಚಿಂತನೆ ಹುಟ್ಟುತ್ತೆ. ಹಾಗಾಗಿ ಅನುಭವನೇ ಹುಟ್ಟದೇ ಇದ್ದರೆ ನಿಮ್ಮ ಚಿಂತನೆ ಮುಕ್ಕಾಗಿರುತ್ತೆ. ಅದರ ಅನುಭವ ಹುಟ್ಟಿಸ್ಬೇಕಾದ್ರೆ ನಮಗೆ ಈ ತನ್ ತಾಂತ್ರಿಕ ಇದೆಲ್ಲವೂ ಬೇಕು. ಯಾವ ಥರದಲ್ಲಿ ಶಾಟ್ ಕಂಪೋಸ್ ಮಾಡಿದ್ದಾನೆ, ಯಾವ ಥರದಲ್ಲಿ ಮಾಡಿದ್ದಾನೆ, ಆ್ಯಂಟೋನಿನಿ ಟೂ ಶಾಟ್ಸ್ ಯಾಕೆ ಮಾಡ್ತಾನೆ, ಇನ್ನೊಬ್ಬ ಹೇಗೆ ಐಸನ್ಸ್ಟೈನ್ ತಗೋ, ಐಸನ್ಸ್ಟೈನ್ ಏನು ದೊಡ್ಡ ಆರು ತಿಂಗಳು ಪಾಠ ಮಾಡ್ತಾಯಿದ್ರು ನಮಗೆ. ಅವನು ಹೇಗೆ ಅವನು ಕೆಲವು ಕಾನ್ಫ್ಲಿಕ್ಟ್ಸ್ ಬಗ್ಗೆ ಮಾತಾಡ್ತಾನೆ, ಹೇಗೆ ತಂತ್ರಗಳನ್ನೇ ಕಾನ್ಫ್ಲಿಕ್ಟ್ ಆಗಿ ಉಪಯೋಗಿಸ್ತಾನೆ ಅವನು, ಹೇಗೆ ಡೈನಮಿಸಮ್ ತರ್ತಾನೆ ಶಾರ್ಟಲ್ಲಿ. ನಾನು ಮೂರು ವರ್ಷ ಕಲಿತೆ ಇದನ್ನು. ಕಲಿತಾಗ ನಾನು ಅನ್ಕೋತಾ ಇದ್ದೆ, ಈ ಜ್ಞಾನ ನಮ್ಮ ಕನ್ನಡದ ಅನೇಕ ನಿರ್ದೇಶಕರಿಗೆ ಇಲ್ಲ. ನಾಗರಹಾವು ಕಂಪೋಸಿಷನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಾರೆ ಎಲ್ಲರೂ. ಅದು ಯಾಕೆ ಬ್ಯೂಟಿಫುಲ್ ಆಗಿದೆ ಅಂತ ಯಾರೂ ಅನಲೈಸ್ ಮಾಡೋಲ್ಲ. ಯಾಕೆ ಬ್ಯೂಟಿಫುಲ್ ಆಗಿದೆ ಅಂತಂದರೆ ಅಲ್ಲಿ ಎಲ್ಲ ಕಂಪೋಸಿಷನ್ಲೂ ನಿಮಗೆ ಹ್ಯೂಜ್ ಆದಂಥ ವಾಲ್ಯೂಮ್ ಕಾನ್ಫ್ಲಿಕ್ಟ್ ಸಿಕ್ಕತ್ತೆ ನಿಮಗೆ. ವಾಲ್ಯೂಮ್ ಕಾನ್ಫ್ಲಿಕ್ಟ್ ಅಂತಂದರೆ ಫ್ರೇಮ್ ಒಳಗೆ ಎರಡು ತರಹದ ಆಬ್ಜೆಕ್ಟ್ಗಳನ್ನು ಇರ್ತವೆ, ಒಂದು ಮುನ್ನೆಲೆಯಲ್ಲಿ ಇಟ್ಕೊಳ್ಳೋದು, ಹಿನ್ನೆಲೆಯಲ್ಲಿ ಇಟ್ಕೊಳ್ಳೋದು. ಹಾಗೆ ಇಟ್ಕೊಂಡಾಗ ಆ ಕಂಪೋಸಿಷನ್ ಇದ್ದಕ್ಕಿದ್ದಾಗೆ ಸುಂದರ ಅನಿಸುತ್ತೆ. ಅದರಲ್ಲಿ ಶ್ರೀಕಾಂತ್ ಅವರ ಇದು ಇಲ್ಲ, ಪುಟ್ಟಣ್ಣವರ ಇದು ಇಲ್ಲ, ಕೇವಲ ಅದು ಗ್ರಾಮರ್ ಇದು. ಎಷ್ಟೋ ಜನಕ್ಕೆ ಆ ಗ್ರಾಮರ್ ಗೊತ್ತಿರಲ್ಲ. ಆ ಗ್ರಾಮರ್ ಗೊತ್ತಾದರೆ ಆ ನಿರ್ದೇಶಕ, ಆ ಛಾಯಾಗ್ರಾಹಕ ಅದನ್ನು ಕಟ್ತಾ ಹೋಗ್ತಾನೆ. ಇದನ್ನು ವಿಜಯಮ್ಮನವರು ಆಯೋಜಿಸಿದಂಥ ಇದರಲ್ಲಿ ಮತ್ತೆ ಮತ್ತೆ ಕೇಳ್ತಾ ಇದ್ರು. ಎಲ್ಲರೂ ಈ ಥರದ ಸವಲ್ ಇದು ಅದು ಪ್ರಾಬ್ಲಮ್ಗಳನ್ನು ಹೇಳ್ತಿದ್ರೆ ಹೊರತು ಅದರ ಫಿಲಾಸಫಿನ ಯಾರೂ ಹೇಳ್ತಿರಲಿಲ್ಲ. ಆವಾಗ ನಾನು ರಾಮಚಂದ್ರ ಮಾತಾಡಿಕೊಂಡು, ಬಹುಶಃ ದೊಡ್ಡ ಒಂದು ಕೊರತೆ ಇದೆ ಇಲ್ಲಿ, ಲೆನ್ಸ್ಗಳ ಬಗ್ಗೆ ನಮಗೆ ಒಂದು ಫಿಲಸಾಫಿಕಲ್ ಇದಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಸೌಂಡ್ ಬಗ್ಗೆ ಫಿಲಸಾಫಿಕಲ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಮ್ಯೂಸಿಕ್ ಬಗ್ಗೆ ಇಲ್ಲ.
ಆದ್ದರಿಂದ ಅಂಥದ್ದೊಂದು ಪುಸ್ತಕ ಬೇಕು ಅಂಥೇಳಿ ತುಂಬ ಹೊತ್ತು ಯೋಚನೆ ಮಾಡಿ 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 ಕೊನೆಗೆ ಬಹುಶಃ ನಾನು ನನ್ನ ಫಿಲ್ಮ್ ಬಗ್ಗೆನೇ ಬರ್ಕೊಂಡ್ರೆ, ಯಾಕಂದರೆ ನನಗೆ ಫಸ್ಟ್ ಹ್ಯಾಂಡ್ ಇದಿರುತ್ತೆ, ನಾನು ಯಾಕೆ ಅದೇ ಮ್ಯೂಸಿಕ್ ಉಪಯೋಗಿಸಿದ್ದೀನಿ, ಯಾಕೆ ಅದೇ ಕ್ಯಾಮ್ರಾ ಮೂಮೆಂಟ್ ಉಪಯೋಗಿಸ್ತೀನಿ, ಯಾಕೆ ಅದೇ ಲೆನ್ಸ್ ಉಪಯೋಗಿಸ್ತೀನಿ, ಯಾಕೆ ಇಲ್ಲಿ ಸೈಲೆನ್ಸ್ ಉಪಯೋಗಿಸ್ತೀನಿ, ಯಾಕೆ ಅಲ್ಲಿ ಡೈಜೆಟಿಕ್ ಸೌಂಡ್ ಉಪಯೋಗಿಸ್ತೀನಿ, ಇಲ್ಲಿ ಯಾಕೆ ನಾನ್ ಡೈಜೆಟಿಕ್ ಸೌಂಡ್ ಉಪಯೋಗಿಸ್ತೀನಿ, ಇದನ್ನೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡಿದರೆ ಇನ್ನೊಬ್ಬನಿಗೆ ಆ ಥರದಲ್ಲಿ ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗಬಹುದು. ನಾನೆಲ್ಲೂ ಇದು ಫಾರ್ಮುಲಾ, ಇದನ್ನು ಫಾಲೋ ಮಾಡಿ ಅಂತ ನಾನು ಹೇಳಿಲ್ಲ. ಇದು ನಾನು ಕಂಡುಕೊಂಡಂತಹ ಉತ್ತರ. ನಿಮಗಿದು ಅರ್ಥ ಆದರೆ ನೀವು ಕಂಡುಕೊಳ್ಳಿ ಅಂತ. ಯಾಕಂದರೆ ನಮ್ಮ ಪುನಃ ಇನ್ಸ್ಟಿಟ್ಯೂಟ್ನಲ್ಲಿ ಇದನ್ನೇ ಹೇಳ್ತಾ ಇದ್ದು ನಮಗೆ. ಫಸ್ಟು ಈ ಥರದ್ದೆಲ್ಲ ಹೇಳಿಬಿಟ್ಟು ಆಮೇಲೆ ಹೇಳ್ತಾಯಿದ್ರು, ಇದು ನುಡಿಗಟ್ಟು ಇ ಡಿ ಎಮ್ಮು, ಈ ಇ ಡಿ ಎಮ್ಮು ಪಥೇರ್ ಪಾಂಚಾಲಿಯಲ್ಲಿ ಈ ಕೆಲಸ ಮಾಡಿದೆ, ಇದೇ ಇ ಡಿ ಎಮ್ಮು ಐವಾನ್ the ಟೆರಿಬಲ್ನಲ್ಲಿ ಈ ಕೆಲಸ ಮಾಡಿದೆ, ಇದೇ ಇ ಡಿ ಎಮ್ಮು ವೈಲ್ಡ್ ಫ್ಲವರ್ಸಲ್ಲಿ ಈ ಕೆಲಸ ಮಾಡಿದೆ. ನೀವು ಅದನ್ನು ಕಾಪಿ ಮಾಡಿದರೆ ನೀವು ನಿಮ್ಮ ನಿಮ್ಮ ಸ್ವಂತ ಇಲ್ಲ, ಸ್ವಂತಿಕೆ ಇಲ್ಲ. ಅದಕ್ಕೆ ಅವ್ರು ಏನು ಹೇಳ್ತಿದ್ರು ಅಂದರೆ, ಫಸ್ಟು ಟೆಕ್ನಿಕ್ಕನ್ನು ಅರ್ಥ ಮಾಡ್ಕೊಳ್ಳಿ. ನಮ್ಮಲ್ಲಿ ಏನಾಗುತ್ತೆ, ಎಲ್ಲರಿಗೂ ಟೆಕ್ನಿಕ್ ಗೊತ್ತು. ಸಮಸ್ಯೆ ಇರೋದಿಲ್ಲ ಅಂದರೆ ನಾವು ಟೆಕ್ನಿಕ್ಕನ್ನು ಕಲ್ತ್ಕೋತೀವಲ್ಲ, ಅದನ್ನು ಯಾರೂ ನಮ್ಮ ಪರಿಸರಕ್ಕೆ ಅನುಗುಣವಾಗಿ, ನಮ್ಮ ಸಂಸ್ಕೃತಿಗೆ ಅನುಗುಣವಾಗಿ ಅಥವಾ ನಮ್ಮ ಸಮುದಾಯದ ಅಗತ್ಯಗಳಿಗೆ ಅನುಗುಣವಾಗಿ ಅದನ್ನು ಬದಲಾಯಿಸ್ಕೊಳ್ಳಲ್ಲ. ಯಾವಾಗ ಟೆಕ್ನಿಕ್ಕನ್ನು ನಮ್ಮ ಇದಕ್ಕೆ ಹೊಂದ್ಸ್ಕೋತೀವೋ ಅದು ಇ ಡಿ ಎಮ್ ಆಗುತ್ತೆ. ಆ ಇ ಡಿ ಎಮ್ಮು ಆ ಪ್ರತಿ ಡೈರೆಕ್ಟ್ರು ಒಂದು ಇ ಡಿ ಎಮ್ ಕಟ್ಕೋಬೇಕು, ಆ ನುಡಿಗಟ್ಟು ಮಾಡ್ಕೋಬೇಕು, ಟೆಕ್ನಿಕ್ಕನ್ನು ನುಡಿಗಟ್ಟು ಮಾಡ್ಕೋಬೇಕು. ಮತ್ತೆ ಮತ್ತೆ ನಮಗೆ ಇದನ್ನು ಹೇಳ್ತಾ ಇದ್ದಿದ್ದು ಇನ್ಸ್ಟಿಟ್ಯೂಟ್ನಲ್ಲಿ, ಆಯ್ತಪ್ಪ ನೀನು ಟ್ರಾಲಿ ಮಾಡಿದೆ, but trolley is only a technique, ನಾವು tell me the philosophy. ನೀವು ಫಿಲಾಸಫಿ ಹೇಳಿದರೆ ಆ ಟೆಕ್ನಿಕ್ ಇದ್ದಿದ್ದು ಇ ಡಿ ಎಮ್ ಆಗುತ್ತೆ. ಅವಾಗ ಇವ್ರು ಕೇಳೋರು, ಈಗ ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡು ಅಂತ. ಅಡೂರು ಗೋಪಾಲಕೃಷ್ಣನವರ ಸಿನಿಮಾದಲ್ಲಿ ನಾವು ಫಸ್ಟ್ ಏನು ಹೇಳ್ತೀವಿ ಅಂತಂದರೆ, ಯಾವುದೇ ಕಂಪೋಸಿಷನ್ ಮಾಡುವಾಗ ರಿಸೀಡಿಂಗ್ ಪರ್ಸ್ಪೆಕ್ಟಿವ್ ಇಡಬೇಕು, so that you know western ಇದ್ರ ಪ್ರಕಾರ ಅದು ಡೈನಾಮಿಸಮ್ ತರುತ್ತೆ ಅಂತ. ಅಡೂರು ಅದನ್ನು ಬಳಸೋದೇ ಇಲ್ಲಿ. ಅವ್ರದ್ದು ಯಾವತ್ತೂ centrally balanced compositions. But centrally balanced compositions ಎಲ್ಲಿಂದ ಹುಟ್ಟುತ್ತೆ ಅಂತಂದರೆ ಅದು ಕಥಕ್ಕಳಿಂದ ಹುಟ್ಟುತ್ತೆ. ಯಾವಾಗ ಅದು ಕಥಕ್ಕಳಿಂದ ಹುಟ್ಟುತ್ತೋ ಆವಾಗ ಅದು ಅಡೂರು ಗೋಪಾಲಕೃಷ್ಣನವರದ್ದೇ ಆದಂಥ ಒಂದು ಇ ಡಿ ಎಮ್ ಆಗುತ್ತೆ. ಆವಾಗ ಅದು ಆರ್ಟಿಸ್ಟಿಕ್ ಆಗುತ್ತೆ. ಇಲ್ಲದಿದ್ದರೆ ಇದು ಫಾರ್ಮಲ್ ಆಗುತ್ತೆ. ಅವ್ನು ಹಾಲಿವುಡ್ನವ್ನು ಮಾಡಿದ್ರು ಅದೇ ಆಗುತ್ತೆ, ಹಂಗೇರಿಯನ್ ಫಿಲ್ಮ್ ಮೇಕರ್ ಮಾಡಿದ್ರು ಅದೇ ಆಗುತ್ತೆ, ಇರಾನಿಯನ್ ಫಿಲ್ಮ್ ಮೇಕರ್ ಮಾಡಿದ್ರು ಅದೇ ಆಗುತ್ತೆ, ನಾನು ಮಾಡಿದ್ರು ಅದೇ ಆಗುತ್ತೆ. ಅದರಿಂದ ಇನ್ಸ್ಟಿಟ್ಯೂಟ್ನವ್ರು ಹೇಳ್ತಾ ಇದ್ದರು, ಟೆಕ್ನಿಕ್ಕನ್ನು ಫಸ್ಟ್ ಇ ಡಿ ಎಮ್ ಆಗಿ ಕನ್ವರ್ಟ್ ಮಾಡು, ಅದು ನಿನ್ನದೇ ಇ ಡಿ ಎಮ್ ಆಗಬೇಕು. ನಾನು ಇದನ್ನು ಪೈಗಳ ಹತ್ರ ಹೇಳ್ತಿದ್ದೆ, ಈ ಪರ್ಸನಲ್ ಇ ಡಿ ಎಮ್ಗಳನ್ನು ನಾವು ಪುಸ್ತಕದಲ್ಲಿ ಬರೀಬೇಕು.
ಪುಸ್ತಕದಲ್ಲಿ ಬರೆದ ಏನಾಗುತ್ತೆ ಅಂತಂದರೆ, ಓದುಗ ಓ ಈ ತರಹದಲ್ಲಿ ಟೆಕ್ನಿಕ್ಕನ್ನು ಒಂದು ಇಡಿಯಮ್ ಆಗಿ ಘಟಸಾದಲ್ಲಿ ಮಾಡಿದ್ದಾರೆ, ತಬರನ್ ಕಥೆಯಲ್ಲಿ ಮಾಡಿದ್ದಾರೆ, ಇನ್ಯಾವುದೋ ಫಿಲ್ಮ್ನಲ್ಲಿ ಮಾಡಿದ್ದಾರೆ. ಆದರೆ ನಾನು ಅದನ್ನು ಮಾಡಲ್ಲ, ಬಟ್ ಅದನ್ನು ಇನ್ನೊಂದು ಥರದಲ್ಲಿ ಬಳಸ್ತೀನಿ ಅನ್ನೋದು ಒಂದು ಅರಿವು ಬರುತ್ತೆ. ಯಾಕೆ ರೆಡ್ಡೇ ಹಾಕ್ತಿದೀಯಾ ಶಾ ಇಲ್ಲಿ ಈ ಶಾರ್ಟಲ್ಲಿ, ಅಥವಾ ಈ ಶಾರ್ಟ್ನಲ್ಲಿ ಯಾಕೆ ಈ ಥರದ ಮ್ಯೂಸಿಕ್ ಹಾಕ್ತೀಯ, ಅದಕ್ಕೆ ಏನು ಎಕ್ಸ್ಪ್ಲನೇಷನ್ ಇರೋಲ್ಲ. ಇದೇನು ಎಕ್ಸ್ಪ್ಲನೇಷನ್ ಬಂದ ತಕ್ಷಣ ಅದಕ್ಕೆ ಒಂದು ಸಾಂಸ್ಕೃತಿಕ ಸಾಮಾಜಿಕ ಒಂದು ನೆಲೆ ಸಿಕ್ಕತ್ತೆ, ಅದಾಗಬೇಕು ಅಂತ. ಸೊ ಆವಾಗ ಈಗ ಬಹಳ ವಿ ವಿವರವಾಗಿ ಇದನ್ನು ಬರೆದೆ. ಇನ್ಫ್ಯಾಕ್ಟ್ ನನಗೆ ಅದು ಬರಿತಾ ಬರಿತಾ ನಮಗೆ ಇದನ್ನೆಲ್ಲ ಯೋಚನೆ ಮಾಡಿದ್ದಲ್ಲ, ಇದನ್ನೆಲ್ಲ ಹಂಚ್ಕೊಳ್ತಾ ಹೋಗೋಣ ಅಂತ. ಯಾಕಂದರೆ ಒಂದು ಕಡೆ ಬರೀತೀನಿ, ಕನಸೆಂಬ ಕುದುರೆ ಇದಕ್ಕೆ ಪೈಗಳು ಕೇಳ್ತಾರೆ, ನೀವು ಯಾವತ್ತೂ ಬಳಸ್ತಾ ಇದ್ದಂಥ ಐಸಾಕ್ ಥಾಮಸ್ ಅವರ ಮ್ಯೂಸಿಕನ್ನು ಇಲ್ಲಿ ಯಾಕೆ ಬಿಟ್ರಿ ಅಂತ ಕೇಳ್ತಾರೆ. ಅದಕ್ಕೊಂದು ಕಾರಣ ಇರುತ್ತೆ. ನಾನು ಹೇಳಿದೆ, ಇದು ಈರಿಯನ್ ಅಂತವರು, ಅದರ ಮುಖ್ಯ ನಾಯಕ ಈರಿಯನ್ ಅಂತಾರೆ. ಆ ಸಮುದಾಯ ಬಳಸುವ ಒಂದು ಸಂಗೀತದ ಲಯವನ್ನು ಬಳಸಬೇಕು, ಅದು ಐಸಾಕ್ ಥಾಮಸಿಗೆ ಆಗಲ್ಲ ಅನ್ನಿಸ್ತು. ಹಾಗಾಗಿ ಮನೋಹರ್ನ ಇಟ್ಕೊಂಡೆ. ಸೊ ಆ ಏನೋ ಓದ್ದವನಿಗೆ ಹೋಗಿ ಅನ್ಸ್ಬೋದಲ್ಲ, ಓ ಇದು ಬೇರೆ ಥರದಲ್ಲಿ ಸಂಗೀತದ ಬಗ್ಗೆ ಯೋಚನೆ ಮಾಡ್ತಾರೆ, ಬರೀ ಶ್ರಾವ್ಯ ಸುಶ್ರಾವ್ಯ ಆಗಿರೋದಷ್ಟೇ ಸಂಗೀತ ಅಲ್ಲ ಅಂತ. ಇದು ನನಗೆ ಎಲ್ಲಿಂದ ಹುಟ್ಟಿತು ಅಂತಂದರೆ ಬಿ ವಿ ಕಾರಂತರಿಂದ. ಅದೇ ನನ್ನ ಸ್ವಂತದ್ದಲ್ಲ. ಬಿ ವಿ ಕಾರಂತರು ಕಾಡೋನಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಯಶಸ್ವಿ ಆಗಲಿಲ್ಲ. ಆದರೆ ಚೋಮನುಡಿಯಲ್ಲಿ ಅದೇ ಥರದ ಚೋಮನ ಪರಿಸರದಿಂದಲೇ ಆಯ್ದುಕೊಂಡಂತಹ ಪರಿಕರಗಳನ್ನು ಬಳಸಿ ಸಂಗೀತವನ್ನು ಕಟ್ತಾರೆ. ಅದು ಅದ್ಭುತವಾಗಿರುತ್ತೆ. ಎಷ್ಟು ಅದ್ಭುತ ಅಂತಂದರೆ, ಚನಿಯ ಸತ್ತೋದಾಗ ವಯಲಿನೂ ಬರಲ್ಲ, ಸಾರಂಗಿಯೂ ಬರಲ್ಲ, ಪಾಡ್ದನ ಬರುತ್ತೆ. ಇದು ಯಾರು ಯೋಚನೆ ಮಾಡೋದಕ್ಕೆ ಸಾಧ್ಯ ಹೇಳಿ? ಒಂದು ಪಾಡ್ದನ ಹಾಕ್ಕೊಂಡು ಒಂದು ದುಃಖವನ್ನು ಹೊಮ್ಮಿಸಬಹುದು ಅಂತ ಅದು ಕಾರಂತರು ತೋರಿಸ್ಕೊಟ್ರು. ಅವಾಗ ಅಂದ್ಕೊಂಡೆ, ಹೌದಲ್ವ, ಇದು ಪರಿಸರದಿಂದಲೇ ಹುಟ್ಟುವ ಪರಿಕರಗಳಿವೆಲ್ಲ, ಸಂಗೀತ, ಎಲಿಮೆಂಟ್ಸ್, ವಿಜುವಲ್ ಎಲಿಮೆಂಟ್ಸು, ದೃಶ್ಯ ಪರಿಭಾಷೆ ಮತ್ತು ವಿಜುವಲ್ ಫಿಲಾಸಫಿ ಅಂತ ಕರಿತೀವಿ. ಹೇಗೆ ವಿಜುವಲ್ ಫಿಲಾಸಫಿ ಇರುತ್ತೋ ಹಾಗೆ ಸೌಂಡಿಗೂ ಒಂದು ಫಿಲಾಸಫಿ ಇರುತ್ತೆ, ಮ್ಯೂಸಿಕ್ಕಿಗೂ ಒಂದು ಫಿಲಾಸಫಿ, ಆ್ಯಕ್ಟಿಂಗಿಗೂ ಒಂದು ಫಿಲಾಸಫಿ. ನಾನು ನಮ್ಮ ಮನೆ ಆ್ಯಕ್ಟಿಂಗ್ ಬರೆಯುವಾಗ ನಾನು ಬರಿತಾ ಇರ್ತೇನೆ. ಹೈ ಮೈಮೆಟಿಕ್ ಆ್ಯಕ್ಟಿಂಗಿಗೂ ಲೋ ಮೈಮೆಟಿಕ್ ಆ್ಯಕ್ಟಿಂಗಿಗೂ ವ್ಯತ್ಯಾಸ ನನಗಲ್ಲಿ ಗೊತ್ತಾಗುತ್ತೆ. ಯಾಕಂದರೆ ಈ ಹಿಂದಿನಿಂದ ಬಂದವರು ಲೋ ಲೋ ಮೈಮೆಟಿಕ್ ಆ್ಯಕ್ಟಿಂಗನ್ನು ಬಳಸ್ತಾ ಇದ್ದಾರೆ ಭಾಳ ಯಶಸ್ವಿಯಾಗಿ, ನಮಗದು ಬರಲ್ಲ, ಅಷ್ಟಾದರೂ ಗೊತ್ತಾಗುತ್ತಲ್ವ. ಸೊ ಇದು ಅರ್ಥ ಆಗುತ್ತೆ. ಇದು ನಾನು ಕಂಡುಕೊಂಡಂಥದ್ದು, ನಾನು ಕಂಡುಕೊಂಡಿದ್ದು ನನ್ನ ಸಿನಿಮಾದ ನೆಲೆಯಲ್ಲಿ ಇಷ್ಟನ್ನೆಲ್ಲ ನಾನು ಕಂಡುಕೊಂಡೆ ಅಂತ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೇನೆ. ಅಂದರೆ ನೀವು ಅದನ್ನು ಕಾಪಿ ಮಾಡಿ ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ.
ಆದರೆ ಈ ಥರ ಮಾಡಬಹುದು ಅಂತ ಯೋಚನೆ ಮಾಡಿದಾಗ ಅದು ಕನ್ನಡದ ಕೆಲವಾದರೂ ಚಿತ್ರ ನಿರ್ದೇಶಕರಿಗೆ ಅದರ ಬೆನಿಫಿಟ್ ತಗೊಂಡ್ರೆ ಪ್ರಾಯಶಃ ಅವರು ಸ್ವಂತವಾದಂಥ ಅವ್ರದ್ದೇ ವೈಯಕ್ತಿಕವಾದಂಥ ನುಡಿಗಟ್ಟುಗಳನ್ನು ಕಟ್ತಾ ಹೋಗ್ಬೋದು. ಅದು ಒಂದು ಉದ್ದೇಶ. ಯಾಕೆಂತಂದರೆ ಇವತ್ತು ಕನ್ನಡದಲ್ಲಿ ಕೆಲವೇ ಕೆಲವು ನಿರ್ದೇಶಕರನ್ನು ಬಿಟ್ಟರೆ ತುಂಬ ಜನ ವೈಯಕ್ತಿಕ ನುಡಿಗಟ್ಟನ್ನು ಬಳಸ್ತಾ ಇಲ್ಲ, ಅದು ಬಳಸಬೇಕು. ಎರಡನೇದು ಬಿಂಬ ಮತ್ತು ಬಿಂಬನ. ಇದು ಬಹಳ ದೊಡ್ಡ ಜಿಜ್ಞಾಸೆ. ಬಿಂಬನ ಅನ್ನೋ ಶಬ್ದ ಇಲ್ಲ, ನಾನು ಪೈಗಳು ಮಾತಾಡ್ತಾ ಇದ್ವಿ, ಈ ಶಬ್ದ ಡಿಕ್ಷನರಿಲೇ ಇಲ್ಲ ಅಂಥೇಳಿ. ಬಟ್ ಈಗ ತುಂಬ ಶಬ್ದಗಳನ್ನ ಅದನ್ನು ನಾವು ಕಾಯಿನ್ ಮಾಡ್ಕೊಂಡಿದ್ವಿ. ಬಿಂಬನ ಅಂತಂದರೆ ಬಿಂಬ ಅಂದರೆ ಏನಂತ ಗೊತ್ತು, ಇಮೇಜು. ಬಟ್ ಇವತ್ತು ಜಾಗತಿಕ ಸಿನಿಮಾದಲ್ಲಿ ಇಮೇಜ್ ಬಗ್ಗೆ ಆದಷ್ಟೇ ಚರ್ಚೆ ಇಮೇಜಿಂಗ್ ಬಗ್ಗೆನೂ ಆಗುತ್ತೆ. The process of imaging ಕನ್ನಡದಲ್ಲಿ, ಕನ್ನಡದಲ್ಲೆಲ್ಲ ಬೇ ನಮ್ಮವರೇ ಕೆಲವು ತುಂಬ ಜನ ಬರೆದ ಪುಸ್ತಕಗಳಲ್ಲಿ imaging the oppressed, imaging the feminine, ಇದು ಆ ಥರ ಎಲ್ಲ. ಸೊ ಇಮೇಜಿಂಗ್ ಅನ್ನೋ ಶಬ್ದವನ್ನು ಈಗ ಉದ್ದಕ್ಕೂ ಬಳಸ್ತಾ ಇದ್ವಿ. ಕನ್ನಡದಲ್ಲಿ ಹೇಗೆ ಬರೀಬೇಕು? ಬಿಂಬಿಸುವ ಕ್ರಮ. ನಾನು ಅಷ್ಟೆಲ್ಲ ಕಷ್ಟ ಬೇಡ ರೀ, ಬಿಂಬ ಬಿಂಬನ ಹಾಕೋಣ, ಬಿಂಬನ ಅಂದರೆ ಆಮೇಲೆ ಎಕ್ಸ್ಪ್ಲೈನ್ ಮಾಡೋಣ ಅಂತ ನಾನು ಗುಲಾಬಿ ಟಾಕೀಸ್ ವ್ಯಾಖ್ಯಾನದಲ್ಲಿ ಸುಮಾರು ಒಂದು ಎರಡು ಪುಟ ಬಿಂಬಕ್ಕೂ ಬಿಂಬನಕ್ಕೂ ಏನು ವ್ಯತ್ಯಾಸ ಇದೆ ಅಂತ ಬರ್ತೀನಿ. ಇದು ಯಾಕೆ ಅಗತ್ಯ ಆಗುತ್ತೆ ಅಂದರೆ, ಇವತ್ತು ನಾವು ವಸ್ತುವನ್ನು ಹಿಡ್ಕೊಂಡು ಸಿನಿಮಾದ ಉದ್ದೇಶವನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀವಿ. ಆದರೆ ನಾನು ಯಾವುದೋ ಒಂದು ಸೈದ್ಧಾಂತಿಕ ಸಿದ್ಧಾಂತವನ್ನು ಈ ಸಿನಿಮಾದ ಮೂಲಕ ಹೇಳ್ತಾ ಇರ್ತೀನಿ ಅಂತ ಇಟ್ಕೊಳ್ಳಿ. ಆದರೆ ಅದಕ್ಕೆ ತದ್ವಿರುದ್ಧವಾದಂಥ ಒಂದು ವಿಧಾನವನ್ನು ನಾನು ನನ್ನ ಬಿಂಬನ ಕ್ರಮದಲ್ಲಿ ಬಳಸ್ತಾ ಇರ್ತೀನಿ. ಅದರಲ್ಲಿ ಸಾವ ಸಾವ ಸಾವಯವ ಸಮಗ್ರತೆಯಲ್ಲಿದೆ. ನೀವು ವಸ್ತುವಿನಲ್ಲಿ ಹೇಳಿದ ವಿಷಯವನ್ನು ತಂತ್ರದಲ್ಲಿ ನೆಗೆಟ್ ಮಾಡ್ತಾ ಇರ್ತೀರಿ. ಸೊ ನನಗದು ಯಾವತ್ತೂ ಸಮಸ್ಯೆ ಕಾಣೋದು. ಅದಕ್ಕೆ ಬಹಳ ವಿಶಾ ದೀರ್ಘವಾಗಿ ಅದನ್ನು ಚರ್ಚೆ ಮಾಡಿದ್ದೀವಿ. ಬಿಂಬ ಅಂದ್ರೇನು, ಬಿಂಬನ ಅಂದ್ರೇನು. ಬಿಂಬ ಭಾಳ ಸುಂದರವಾದ ಬಿಂಬವನ್ನು ಸೆಕೆಂಡ್ ವರ್ಲ್ಡ್ ವಾರ್ ಟೈಮಲ್ಲಿ ಫ್ಯಾಸಿಸ್ಟ್ ಫೋರ್ಸು ಎಷ್ಟು ಸಮರ್ಥವಾಗಿ ಬಳಸ್ಕೋಯ್ತು. ರೆನಿ ಲೆಫಿನ್ಸ್ಟಾಲ್ ಅಂತ ಒಂದು ಅದ್ಭುತವಾದ ನಿರ್ದೇಶಕಿಗೆ ತನ್ನ ಬಿಂಬನ ಸಾಮರ್ಥ್ಯ ಬಿಂಬ ಸಾಮರ್ಥ್ಯವನ್ನು ಫ್ಯಾಸಿಸ್ಟ್ರು ಬಳಸ್ಕೋತಾ ಇದ್ದಾರೆ ಅಂತ ಗೊತ್ತಾಗುವ ಕಾಲ ಕಾಲಾಗೋಗಿತ್ತು. ಇವತ್ತು ನಮ್ಮೆಲ್ಲ ಸೋಷಿಯಲ್ ಮೀಡಿಯಾ ಮಾಡ್ತಿರೋದಿದೆ, ಎಲ್ಲ ಡಿಜಿಟಲ್ ಮೀಡಿಯಾ ಮಾಡ್ತಿರೋದಿದೆ, ಪ್ರಭುತ್ವ ಮಾಡ್ತಿರೋದಿದೆ. ಹಾಗಾಗಿ ನಾವು ಬಿಂಬನವನ್ನು ಅರ್ಥ ಮಾಡ್ಕೊಳ್ಳದೇ ಇದ್ದರೆ ಬಿಂಬದ ರಾಜಕೀಯತೆ ಅರ್ಥವಾಗಲ್ಲ. ಸೊ ಇದು ಇವತ್ತಿನ ದೊಡ್ಡ ಸಮಸ್ಯೆ ಅಂತ ನನಗೆ ಅನಿಸೋದು ಯಾವುದು? ಬಿಂಬದ ರಾಜಕೀಯತೆ ಮತ್ತು ಬಿಂಬನ ರಾಜಕೀಯತೆ ನಡುವೆ ಇರುವ ದ್ವಂದ್ವ.
ಆದ್ದರಿಂದ ಇದು ಪುಸ್ತಕ ಈ ದಿಸೆಯಲ್ಲಿ ಬರಿತಾ ಹೋಗೋಣ ಅಂತ ಪೈಗಳು ಮತ್ತು ನಾನು ಕೂತ್ಕೊಂಡು ಇದನ್ನು ಬರ್ತಾ ಹೋದ್ವಿ. ಇದನ್ನು ಭಾಳ ವಿವರವಾಗಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ನಾನು ಹೇಳಿದ್ದನ್ನೆಲ್ಲ ಒಪ್ಕೊಳ್ಬೇಕು ಅನ್ನೋ ಶಟತ್ವ ನನ್ನ ಹತ್ರ ಅಂತೂ ಇಲ್ಲ. ನಾವು ಮಧ್ಯೆ ನಾನು ಹೇಳ್ತೀನಿ, ಇದು ನಾನು ಕಂಡುಕೊಂಡಂಥ ಏನು ಪರಿಹಾರ. ಕೆಲವು ಶ್ರೇಷ್ಠ ನಿರ್ದೇಶಕರು ಇದೇ ಸರಿ ಅಂತ ಬರೀತಾರೆ, ನಾನು ಅದನ್ನು ಒಪ್ಪೋದು ಇಲ್ಲ. ಅವ್ರು ಹೇಳಿದ್ದೆ ನನ್ನ ನನ್ನ ಆರ್ಗ್ಯುಮೆಂಟ್ ಯಾಕಾಗಬೇಕು? ಬ್ರೆಸೋ ಅಂತ ಬ್ರೆಸೋನೇ ಲೆಸನ್ಸ್ ಇನ್ ಆ್ಯಕ್ಟಿಂಗಲ್ಲಿ this is how acting should, ಅದೇ ಆ್ಯಕ್ಟಿಂಗ್ ಇರಬೇಕು. ನನಗೆ ಬ್ರೆಸೋ ಎಷ್ಟು ಇಷ್ಟನೋ ಕುರಸವನು ಅಷ್ಟೇ ಇಷ್ಟ. ಬ್ರೆಸೋ ಅವನು ಯಾವುದೇ ಪ್ರತಿಕ್ರಿಯೆ ಇಲ್ಲದೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾನೆ, ಹಿಂದ್ಗಡೆ ಯಾವುದೇ ಒಂದು ಬ್ಯಾಕ್ಗ್ರೌಂಡ್ ಇರೋಲ್ಲ, ಗೋಡೆ ಎದುರು ನಿಲ್ಲಿಸಿ ಮಾತಾಡ್ತಿರ್ತಾನೆ. ಆದರೆ ಕುರೋಸವನಿಗೆ ಕಿರುಚಬೇಕು, ಕೂಗಬೇಕು, ಅಳಬೇಕು, ನಗಬೇಕು, ಇಬ್ಬರೂ ಇಷ್ಟ ಆಗುತ್ತೆ. ಅವರವರ ಇವೆಲ್ಲವೂ ಹೇಗೆ ನಾವು ಘರಾನಗಳು ಅಂತ ಹೇಳ್ತೀವೋ ಆ ಥರ ಘರಾನಗಳು ನಾವು ಅದನ್ನು ಅರ್ಥ ಮಾಡ್ಕೊಳ್ಳದೇ ಇದ್ದರೆ ಭಾಳ ದೊಡ್ಡ ಅನ್ಯಾಯ ಮಾಡ್ತಿರ್ತೀವಿ ಅಂತ. ಹಾಗಾಗಿ ನನ್ನ ಘರಾನದ ಶೈಲಿ ಏನು ಅಂತ ನಾನು ಬರೆದಿದ್ದೇನೆ.